ಆತ್ಮೀಯ ಕ್ರೀಡಾಭಿಮಾನಿಗಳೇ, ಇದು ಹರ್ಷ HR ಮಾತಾಡ್ತಿರೋದು. ನವೋದಯ ಯುವಕ ಮತ್ತು ಯುವತಿ ಮಂಡಲ ರಿಜಿಸ್ಟರ್ ಪಕ್ಕಿದಕಲ 27ನೇ ವರ್ಷದ ಸಾರ್ವಜನಿಕ ಆಟೋಟ ಸ್ಪರ್ಧೆ ಹಾಗೂ 2025 ಮೊಟೋಕ್ರಾಸ್ ಬೆಳ್ತಂಗಡಿ ತಾಲೂಕಿನ ಖ್ಯಾತ ಯೂಟ್ಯೂಬರ್ಗಳಾದ ರೈಡಿಂಗ್ ಜೋಡಿ ಇವರ ಸಹಭಾಗಿತ್ವದಲ್ಲಿ ನವೆಂಬರ್ 9 ರಂದು ನಡೆಯಲಿದೆ. ಈ ಮೊಟೋಕ್ರಾಸ್ ಸ್ಪರ್ಧೆಯು ಎರಡು ವಿಭಾಗಗಳಲ್ಲಿ ನಡೆಯಲಿದ್ದು, ಒಂದು ಓಪನ್ ಕ್ಲಾಸ್ ಹಾಗೂ ಲೋಕಲ್ ಕ್ಲಾಸ್ಗಳಲ್ಲಿ ನಡೆಯಲಿದೆ. ಅದೇ ರೀತಿ ಹೊಸ ಕ್ಲಾಸ್ ಅಂದ್ರೆ ಬಿಗಿನರ್ಸ್ ಕ್ಲಾಸ್, ಹೊಸದಾಗಿ ಸ್ಟಾರ್ಟ್ ಮಾಡಿರುವಂತಹ ರೈಡರ್ಸ್ ಗಳಿಗೆ ಒಂದು ವಿಶೇಷವಾದ ಟ್ರೋಫಿಯನ್ನಿಟ್ಟು ಯಾವುದೇ ರೀತಿಯಾದಂತಹ ಎಂಟ್ರೆನ್ಸ್ ಫೀಸ್ ಇರುವುದಿಲ್ಲ. ಹಾಗೂ ಅದೇ ರೀತಿ ಕಿಡ್ಸ್ ಕ್ಲಾಸ್ ಎಂದು ಇಡಲಾಗಿದೆ. ಇದರಲ್ಲಿ ಪ್ರಥಮ ಹಾಗೂ ದ್ವಿತೀಯ ಹಾಗೂ ಇಡಲಾಗಿದೆ. ಇದೇ ರೀತಿ ಸಂಜೆ ಸಭಾ ಕಾರ್ಯಕ್ರಮ ಮುಗಿದ ನಂತರ ಸರಿಯಾಗಿ 7:30ರ ಹೊತ್ತಿಗೆ ಜೈಮಾತಾ ಕಲಾತಂಡ ಮಂಗಳೂರು ಇವರಿಂದ ಪೊಣ್ಣು ಎಂಬ ಹಾಸ್ಯಮಯ ತುಳು ನಾಟಕ ನಡೆಯಲಿದ್ದು, ಸರ್ವರಿಗೂ ನವೋದಯ ಯುವಕ ಮತ್ತು ಯುವತಿ ಮಂಡಲದ ಪರವಾಗಿ ಹಾಗೂ ಖ್ಯಾತ ಯೂಟ್ಯೂಬರ್ಗಳಾದ ರೈಡಿಂಗ್ ಜೋಡ್ಗಳ ಪರವಾಗಿ ಎಲ್ಲರಿಗೂ ಸರ್ವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಾವು ರೈಡಿಂಗ್ ಜೋಡಿಗಳು ಅಂತೇಳಿ YouTube ಚಾನಲಿಂದ ಮಾತಾಡ್ತಿದ್ದೇನೆ. ಇಲ್ಲಿಯ ವಿಶೇಷ ಏನಪ್ಪ ಅಂತ ಹೇಳಿದರೆ, ನಾವು ಎಲ್ಲ ಬೈಕ್ ರೈಡರ್ಸ್ ಇದ್ದು ಬೇರೆ ಬೇರೆ ಟ್ರ್ಯಾಕ್ ಇದ್ದು ವೀಡಿಯೋಸ್ ಎಲ್ಲ ಮಾಡುವಾಗ ನಮಗೆ ತುಂಬ ಜನ ರೈಡರ್ಸ್ ಕೇಳ್ತಿದ್ರು, ನಿಮ್ಮದು ಬೆಳ್ತಂಗಡಿ ಅಲ್ವಾ, ಪಕ್ಕಿದಕಲದಲ್ಲಿ ಒಂದು ಟ್ರ್ಯಾಕ್ ಉಂಟು, ಅದು ನಮ್ಮ ಬೆಳ್ತಂಗಡಿ ತಾಲೂಕು ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಅಲ್ಲ, ಕರ್ನಾಟಕಕ್ಕೆ ಒಂದು ಅಂದರೆ ಯುನೀಕ್ ಅಂತ ಹೇಳ್ಬೋದು ಇಲ್ಲಿದ್ದು ಟ್ರ್ಯಾಕ್. ಯಾಕಂತ ಹೇಳಿದರೆ ಬೇರೆ ಕಡೆ ಹೇಗಲ್ಲ, ಇದೊಂದು ಸಿಂಗಾಪುರದ ಟೈಪ್ ಒಂದು ನೇಚರ್ ಇಲ್ಲಿದ್ದು. ಎದುರುಗಡೆ ಸಹ ಗುಡ್ಡ ಉಂಟು, ಅಲ್ಲಿ ಕೂತು ಸಹ ನೋಡ್ಬೋದು. ಇಂಥ ನ್ಯಾಚುರಲ್ ಟ್ರ್ಯಾಕ್ ಎಲ್ಲಿ ಸಹ ಇಲ್ಲ. ಹಾಗಂತೇಳಿ ಇಲ್ಲಿ 3 ವರ್ಷದಿಂದ ಯಾವುದೇ ರೇಸ್ ಆಗ್ತಿರ್ಲಿಲ್ಲ, ಪಕ್ಕಿದ ಕಳದಲ್ಲಿ ಸ್ಟಾಪ್ ಆಗಿತ್ತು. ಅದಕ್ಕೆ ನಾನು ಇಲ್ಲಿ ಸ್ಥಳೀಯವಾಗಿ ಸ್ಥಳೀಯ ಕೆಲವು ಯುವಕರು ಅಂತೇಳಿದ ನವೋದಯ ಯುವಕ ಮಂಡಲದವರಿಗೆ ಒಂದು ಮನವಿ ಮಾಡಿದೆ, ಇಲ್ಲಿ ಒಂದು ರೇಸ್ ಆಗಬೇಕಂತೇಳಿ. ಅದಕ್ಕೆ ಅವರು ಹೇಳಿದ್ದು, ನೀವು ಸಹ ಸಪೋರ್ಟ್ ಮಾಡಿದರೆ ಖಂಡಿತ ಮಾಡು ಅಂತೇಳಿ. ನಾವು ಸಪೋರ್ಟ್ ಮಾಡ್ತೇವೆ, ಖಂಡಿತ ಇದ್ದೇವೆ ಅಂತೇಳಿ ಕೂಡಲೇ ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದು ನಮ್ಮದು ನವೆಂಬರ್ 9ಕ್ಕೆ ಡೇಟ್ ಫಿಕ್ಸ್ ಆಯಿತು. ಡೇಟ್ ಫಿಕ್ಸ್ ಆದ ಟೈಮಲ್ಲಿ ಎಲ್ಲ ವೈರಲ್ ಆಯಿತು ವಿಡಿಯೋ. ಅಷ್ಟೊತ್ತಿಗೆ ಇಲ್ಲಿ ಕೆಲವು ಅಂತ ಹೇಳಿದ ಮುಂಚೆ ಅವರು ರೇಸ್ ಏನೋ ಮಾಡ್ತಿದ್ರಂತೆ ಇಲ್ಲಿ, ಅಂಥವರು ನಾವು ಪುನಃ ನಾವು ಮಾಡ್ತೇವೆ ಅಂತ ಹೇಳಿ ಒಂದು ರೇಸ್ ಕೂಡ ಆಯ್ತು ಇಲ್ಲಿ. ಈ ವರ್ಷ ಅದೇ ರೀತಿ ಎರಡೆರಡು ರೇಸ್ ಆಯಿತು. ನಮಗೆ ತುಂಬ ಖುಷಿ ಆಗ್ತದೆ. ಇನ್ನೂ ಸಹ 2 ರೇಸ್ ಆಗಲಿ, ನಾವು ಅದೇ ಹೇಳೋದು. ಯಾಕಂತ ಹೇಳಿದರೆ ಒಂದು ಈಗ ಬೈಕಿಂಗ್ ಕ್ಷೇತ್ರ ಅಂತೇಳಿ ಡರ್ಟ್ ಬೈಕ್ ಕ್ಷೇತ್ರದಲ್ಲಿ ಆದಷ್ಟು ಯುವಕರು, ಹೊಸ ಹೊಸ ಯುವಕರು ಬರ್ತಿದ್ದಾರೆ, ಅವರಿಗೊಂದು ದೊಡ್ಡ ಆಪರ್ಚುನಿಟಿ. ಮತ್ತೊಂದು ಇಲ್ಲಿದ್ದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಾವು ಬೆಳ್ತಂಗಡಿ ತಾಲೂಕಲ್ಲಿ first time kids category introduce ಮಾಡಿದ್ದು ಅಂತೇಳಿ ನಾವು ಪೋಸ್ಟ್ ಬಿಡುಗಡೆಯಾಗಿ ಒಂದು 3 ತಿಂಗಳಾಯಿತು. ಅದನ್ನು ನೋಡಿ ಒಂದು 2 ಕಡೆ ಈಗ ಆಲ್ರೆಡಿ ಮಾಡಿದ್ದಾರೆ, ಅಂದರೆ ನಮ್ಮ ಪೋಸ್ಟರ್ ನೋಡಿ ಮಾಡಿದ್ದು.
ಕಿಡ್ಸ್ ಕ್ಯಾಟಗರಿ ಅಂತ ಹೇಳಿದ್ರೆ ಸಣ್ಣ ಮಕ್ಕಳಿಗೆ ಈಗ ತುಂಬಾ ಕಡೆ, ಈಗ ಮಂಗಳೂರಲ್ಲಿ ಇದ್ದಾರೆ ಸಣ್ಣ ಸಣ್ಣ ಮಕ್ಕಳು. ಪಣಕಾಜೆ ಒಬ್ಬ ಹುಡುಗ ಮೊನ್ನೆ ಪ್ರಾಕ್ಟೀಸ್ ಮಾಡಿ ಇಲ್ಲಿ ಬಂದಿದ್ದಾನೆ. ಅದೇ ರೀತಿ ನಮ್ಮ ತುಮಕೂರಿಂದ ಕೂಡ ಬಂದಿದ್ದಾರೆ, ಬೀದರಿಂದ ಒಂದು ಹುಡುಗ ಬಂದಿದ್ದಾರೆ, ಮತ್ತೆ ಮೂಡಿಗೆರೆಯಲ್ಲಿ ಇದ್ದಾರೆ. ಅಂತ ಹೇಳಿದ್ರೆ ಯಂಗ್ ಟ್ಯಾಲೆಂಟೆಡ್ ಅಂತ ಹೇಳಿ ಒಂದು 6 ವರ್ಷ, 7 ವರ್ಷ, 12 ವರ್ಷ ಅಂತ ಹುಡುಗರು ಸಹ ಬರ್ತಾರೆ ಇಲ್ಲಿಗೆ. ಅವರಿಗೆ ಸಹ ಒಂದು ಅವಕಾಶ ಕೊಡ್ತೇವೆ. ಅದೇ ರೀತಿ ಇನ್ನೊಂದು ಬಿಗಿನರ್ ಕ್ಲಾಸ್ ಅಂತೇಳಿ, ಅದು ಆ್ಯಕ್ಚುಲಿ ಎರಡು ಕಡೆ ಮಾಡಿದ್ದಾರೆ, ಅದು ಆರ್ಡರ್ ಪ್ರಕಾರ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ದು ಇಲ್ಲೊಂದು ಸಿಸ್ಟಮ್ ಮಾಡಿದ್ದೇವೆ, ಇಷ್ಟರವರೆಗೆ ಅವರಿಗೆ ಪ್ಲೇಸ್ಮೆಂಟ್ ಆಗಿರಬಾರ್ದು ಅಂಥವ್ರು ಮಾತ್ರ ಬಿಗಿನರ್ ಕ್ಲಾಸ್ ಅಂತೇಳಿ, ನ್ಯೂ ಬಾಯ್ಸ್ ಅಂತೇಳಿ. ಇಲ್ಲದಿದ್ರೆ ನೋಡಿ ಎಲ್ಲ ಕಡೆ ಒಂದು 3-4 ಜನ ಇದ್ದಾರೆ, ಅವರೇ ಬಂದು ಟ್ರೋಫಿ ಹೊಡೆಯೋದು. ಇಲ್ಲಿ ಹಾಗೆ ಅಲ್ಲ, ಇಲ್ಲಿ ಬಿಗಿನರ್ ಕ್ಲಾಸಿಗೆ ಬೇರೆಯವರಿಗೆ ಎಂಟ್ರಿ ಇಲ್ಲ. ಈಗ ಹೊಸ ಹುಡುಗರು ನಮ್ಮ ಲೋಕಲ್ ಕೆಲವರು ಇದ್ದಾರೆ, ಅವರು ಸ್ಪ್ಲೆಂಡರ್ ಅಲ್ಲಿ ಓಡಿಸ್ತಾರೆ ಇಲ್ಲಿ, ಅವರಿಗೆ ಸಹ ಒಂದು ಅವಕಾಶ ಕೊಡ್ತೇವೆ. ವಿಶೇಷ ಆಕರ್ಷಣೆ ಇದೆ ಕಿಡ್ಸ್ ಕ್ಲಾಸ್ ವಿಶೇಷ ಆಕರ್ಷಣೆ. ಮತ್ತೊಂದಂದ್ರೆ ಅನ್ನ ಸಂತರ್ಪಣೆ ಸಾರ್ವಜನಿಕ. ಯಾಕಂತ ಹೇಳಿದ್ರೆ ಇಲ್ಲಿ 2-3 ಸಾವಿರ ಜನ ಸೇರ್ತದೆ. ಬೈಕ್ ರೇಸಲ್ಲಿ ಎಲ್ಲಿ ಸಹ ಅನ್ನ ಸಂತರ್ಪಣೆ ಇಲ್ಲ. ಬೆಳ್ತಂಗಡಿ ತಾಲೂಕಲ್ಲಿ ಪ್ರಥಮ ಬಾರಿಗೆ ನವೋದಯ ಯುವಕ ಮಂಡಲದವರು ಇಲ್ಲಿ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿದ್ದಾರೆ. ಸಾಧಾರಣ 2-3 ಸಾವಿರ ಜನ ಸೇರುವ ನಿರೀಕ್ಷೆ ಇದೆ. ಮತ್ತೆ ಹೆಸರಾಂತ ರೈಡರ್ನವರು ಇಲ್ಲಿ ಬರ್ತಾರೆ, ಅಂದ್ರೆ ನ್ಯಾಷನಲ್ ಲೆವೆಲ್ ಓಡಿಸಿದ ಅರುಣ್ ಅವರು ಬರುವ ಒಂದು ಚಾನ್ಸ್ ಉಂಟು. ಅದೇ ರೀತಿ ಮತ್ತೆ 2-3 ರೈಡರ್ ನ್ಯಾಷನಲ್ ಲೆವೆಲ್ TVS ಅಲ್ಲಿ ಓಡಿಸಿದವರು ಸಹ ಬರುವ ಒಂದು ಸಾಧ್ಯತೆಗಳುಂಟು. ಕೇರಳದಿಂದ ಬರ್ತಾರೆ, ಬ್ಯಾಂಗ್ಳೂರು ಚಾಮರಾಜನಗರದಿಂದ ಬರ್ತಾರೆ. ಹಾಗೆ ತುಂಬಾ ರೈಡರ್ಸ್ ನಮ್ಮ ಸ್ಟೇಟ್ ಮಾತ್ರ ಅಲ್ಲ, ಇಂಟರ್ ಸ್ಟೇಟ್ ಇಂದ ಸಹ ಬರ್ತಾರೆ. ಅದೇ ಆಕರ್ಷಣೆ, ವಿಶೇಷ ಆಕರ್ಷಣೆ. ಮತ್ತೆ ಈ ಸರ್ತಿ ಮಳೆ ಕೂಡ ಬರ್ಲಿಕ್ಕಿಲ್ಲ. ಈಗ ವಾತಾವರಣ ನೋಡುವಾಗ 2-3 ದಿವಸದಿಂದ ಫುಲ್ ಡ್ರೈ ವೆದರ್ ಉಂಟು. ಹಾಗಾಗಿ ರೈಡರ್ಸ್ ಸಹ ಜಾಸ್ತಿ ಬರ್ತಾರೆ, ಮತ್ತೆ ನಮ್ಮ ನೋಡ್ಲಿಕ್ಕೆ ಸಹ ಜನ ಜಾಸ್ತಿ ಬರೋ ಸಾಧ್ಯತೆ ಉಂಟು. ನಿರೀಕ್ಷೆಯಿಂದ ಒಂದು 2-3 ಸಾವಿರ ಜನ ಸೇರುವ ನಿರೀಕ್ಷೆ ಆಗ್ಬೋದು. ನನ್ನ ಪ್ರಕಾರ 2ರಿಂದ ಒಂದು 5 ಸಾವಿರ ಜನ ಸೇರುವ ನಿರೀಕ್ಷೆ ಉಂಟು. ಮತ್ತೆ ನಮ್ಮ ಸಂಸದರು ಇನಾಗ್ರೇಷನ್ ಮಾಡ್ತಾರೆ ಇದನ್ನು. ಗೆಸ್ಟ್ ಅದೇ ನಮ್ಮ ಸಂಸದರು ಇನಾಗ್ರೇಷನ್ ಮಾಡ್ತಾರೆ, ಮತ್ತೆ MLA ಸಾಹೇಬರು ಇದ್ದಾರೆ, ಮತ್ತೆ ರಕ್ಷಿತ್ ಶಿವರಾಮರು ಇದ್ದಾರೆ, ಮತ್ತೆ ತುಂಬಾ ಜನ ಉದ್ಯಮಿಗಳು ಇದ್ದಾರೆ. ಮತ್ತೆ ವಿಶೇಷ ಆಹ್ವಾನಿತರು ಅಂತೇಳಿ ಒಂದು 20-25 ಜನ ಅಂತ ಹೇಳಿದ್ರೆ, ಉದಾಹರಣೆ ನಮ್ಮ SDM ಟ್ರಸ್ಟಿನ ಪೂರ್ಣ ವರ್ಮ ಸರ್ ಅವರು ಬರ್ತಾರೆ. ಅದೇ ರೀತಿ ನಮ್ಮ ಇಲ್ಲಿದ್ದು ಟ್ರಾಫಿಕ್ ಇನ್ಸ್ಪೆಕ್ಟರ್ ಆದ ಅರ್ಜುನ್ ಸರ್ ಅವರು ಬರ್ತಾರೆ. ಮತ್ತೆ ತುಂಬಾ ಗಣ್ಯ ವ್ಯಕ್ತಿಗಳು ಬರ್ತಾರೆ. ತುಂಬಾ ಜನಕ್ಕೆ ಇನ್ವೈಟ್ ಮಾಡಿದ್ದೇವೆ. ಮತ್ತೆ ನಮ್ಮ ಮಂಗಳೂರಿನ ಅರ್ಜುನ್ ಭಂಡಾರ್ಕರ್ ಅಂತೇಳಿ ಸಾಧಾರಣ ಅವರು 1700 ಜನಕ್ಕೆ ಅಂತ ಹೇಳಿದ್ರೆ ಒಂದು ವಾರದ ಹಿಂದೆ, ಈಗ ಒಂದು 1750 ಆಗಿರ್ಬೋದು. ಆರೋಗ್ಯ ಸಮಸ್ಯೆ ಇರುವಾಗ 7 ಕೋಟಿ ರೂಪಾಯಿ ದಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರದ್ದು ಒಂದು ಸೇವ್ ಲೈಫ್ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿ ಉಂಟು. 6 ವರ್ಷದ ಹಿಂದೆ ಸ್ಟಾರ್ಟ್ ಆದದ್ದು. ಅದು ಸಾಧಾರಣ ಸಾವಿರಾರು ಜನರಿಗೆ ಅದು ಉಪಯೋಗ ಆಗ್ತಾ ಉಂಟು. ಟ್ರಸ್ಟಿನ ಅಧ್ಯಕ್ಷರು ಅರ್ಜುನ್ ಭಂಡಾರ್ಕರ್ ಅಂತೇಳಿ ಅವರು ಕೂಡ ಬರ್ತಾರೆ. ಮತ್ತೆ ನಮ್ಮ ಅಸ್ತ್ರ ಗ್ರೂಪಿನ CEO ಆದ ಲಾಂಚುಲಾಲ್ ಅವರಿಗೆ ಸಹ ಇನ್ವೈಟ್ ಮಾಡಿದ್ದೆ, ಅವರು ಸಹ ಬರುವ ಚಾನ್ಸಸ್ ಉಂಟು. ಮತ್ತೆ ನಮ್ಮ ಜಿಲ್ಲಾಧಿಕಾರಿಗೆ ಸಹ ಇನ್ವೈಟ್ ಮಾಡಿದ್ದೇವೆ ನಾವು. ತುಂಬಾ ಜನ ಗೆಸ್ಟಿಗೆ ಇನ್ವೈಟ್ ಮಾಡಿದ್ದೇವೆ. ಆಲ್ಮೋಸ್ಟ್ ಎಲ್ಲ ಬರ್ತಾರೆ. ಪಾರ್ಕಿಂಗ್ ಎಲ್ಲ ಈಗ ಮೊನ್ನೆ ಒಂದು ರೇಸ್ ಆಯಿತು, ಅದೇ ರೀತಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತೇವೆ. ಅಚ್ಚುಕಟ್ಟಾಗಿ ರೋಡ್ ಬಿಟ್ಟು ಆಚೆ ನಿಲ್ಲಿಸ್ತಾರೆ. ಮತ್ತೆ ಎದುರುಗಡೆ ದೊಡ್ಡ ಗುಡ್ಡ ಉಂಟು, ಅಲ್ಲಿ ಸಹ ನಿಲ್ತದೆ. ಆದರೆ ಗೆಸ್ಟ್ನವರು ಬಂದು ಹೋಗ್ತಾರೆ, ಜಾಸ್ತಿ ಯಾರು ನಿಲ್ಲುವುದಿಲ್ಲ. ಆದರೆ ನೋಡ್ಲಿಕ್ಕೆ ಪ್ರೇಕ್ಷಕರಿಗೆ, ಪ್ರೇಕ್ಷಕರ ಒಂದು ನ್ಯಾಚುರಲ್ ಗ್ಯಾಲರಿ ಟೈಪ್. ಎದುರುಗಡೆ ಗುಡ್ಡೆ ಉಂಟು, ಅಲ್ಲಿ ಸ್ವಲ್ಪ ಮರದ ಗೆಲ್ಲು ಸ್ವಲ್ಪ ಕ್ಲಿಯರ್ ಮಾಡಿದ್ರೆ ಅಲ್ಲಿಂದ ಕ್ಲೀನ್ ಕಾಣ್ತದೆ ವ್ಯೂ. ಹಾಗೆ ನೋಡಿ, ಪಕ್ಕಿದಕಲ ಟ್ರ್ಯಾಕ್ ಅಂತ ಹೇಳಿದೆ, ವರ್ಲ್ಡ್ ಫೇಮಸ್ ಅಂತ ನಾವು ಆಗಲೇ ಹೇಳಿದ್ದೆ. ನಮಗೆ ವಿದೇಶದಿಂದ ತುಂಬ ನಮ್ಮ ಸಬ್ಸ್ಕ್ರೈಬರ್, ನಮ್ಮ ಫ್ಯಾನ್ಸ್ ಎಲ್ಲ ಲೈವ್ ಬೇಕು ಕೇಳ್ತಿದ್ರು. ಸಾಧಾರಣ ಈಗ ಒಂದು 4-5 ದಿವಸದ ಹಿಂದಿನವರೆಗೆ ಲೈವ್ ಬೇಡ ಅಂತ ಇದ್ದೇವೆ. ಯಾಕಂತ ಹೇಳಿದ್ರೆ ಲೈವ್ ಬೇಡ ಅಂತ ಯಾಕಂತ ಗೊತ್ತಿಲ್ಲ. ಈಗ ಸಡನ್ ಆಗಿ ನಿನ್ನೆಯಿಂದ ಲೈವ್ ಬೇಕಂತಾಯ್ತು. ನಮ್ಮ ಬೆಳ್ತಂಗಡಿ ತಾಲೂಕಿನ ಒಂದು ಪ್ರಖ್ಯಾತ ಚಾನೆಲ್ ಧ್ವನಿ ನ್ಯೂಸಲ್ಲಿ ಈ ಫುಲ್ ಕವರೇಜ್ ಲೈವ್ ಇರ್ತದೆ ಬೈಕ್ ರೇಸ್. ಅದೇ ರೀತಿ ರೈಡಿಂಗ್ ಜೋಡಿ ಚಾನಲಲ್ಲಿ ಕೂಡ ಇರ್ತದೆ. ಇದನ್ನು ಎಲ್ಲ ವೀಕ್ಷಿಸಿ ಒಂದು ಸಪೋರ್ಟ್ ಮಾಡಿ. ಫಾರಿನರ್ಸ್ಗೂ ಸಹ ತುಂಬ ಜನ ವಿದೇಶದಿಂದ ವೀಕ್ಷಣೆ ಮಾಡುವವರಿಗೆ ಸಹ ಒಂದು ಅವಕಾಶ. ಯಾಕಂತ ಹೇಳಿದ್ರೆ ಲೈವ್ ಇಲ್ಲಿ ಅಂತ ಹೇಳಿದ್ರೆ ಒಂದು ಸಿಂಗಾಪುರ ಟ್ರ್ಯಾಕಿನ ಹಾಗೆ ಲೈವ್ ನೋಡದೆ ಚಂದ. ಇಲ್ಲಿ ಸಹ ಹಾಗೆ. ಈಗ ಮೊನ್ನೆ ಎಲ್ಲ ತುಂಬ ಬಲ್ಲ ಇತ್ತು, ಈಗ ನೋಡೋ ಫುಲ್ ಕ್ಲಿಯರ್ ಆಗಿದೆ. ಸಾಧಾರಣ ಆ ಗುಡ್ಡೆ ಹತ್ರ ಅಥವಾ ಇಲ್ಲಿ ನಿಂತ್ರೆ 90% ಟ್ರ್ಯಾಕ್ ನಮಗೆ ಕಾಣ್ತದೆ. ನಾವು ಎಷ್ಟೋ ಕಡೆ ರೇಸಿಗೆ ಹೋಗ್ತೇವೆ, ಒಮ್ಮೆ ಬಿಡುದು ಮಾತ್ರ ಕಾಣೋದು, ಮತ್ತೆ ಫಿನಿಶಿಂಗ್ ಬರೋದು ಕಾಣೋದು. ಇಲ್ಲಿ ಹಾಗೆ ಅಲ್ಲ, ಈಗ 90% ರೇಸ್ ಎಲ್ಲ ಟ್ರ್ಯಾಕ್ ಕ್ಲಿಯರ್ ಆಗಿ ಕಾಣ್ತದೆ. ಎಸ್, ಧನ್ಯವಾದಗಳು.